ಮಕ್ಕಳ ಭವಿಷ್ಯ ಉದ್ಧಾರ ಆಗ್ಬೇಕಂತ ಯೋಚನೆ ಮಾಡ್ತಾ ಇದ್ರಿ. ಸರ್ಕಾರಿ ಕಾಲೇಜುಗಳಿಗೆ ಕಟ್ಟಡಗಳಿಗೆ ಮಾಡ್ತಾ ಇದ್ರಿ. ಆದ್ರೆ ಅತಿಥಿ ಉಪನ್ಯಾಸಕರಿಗೆ ಹನ್ನೆರಡು ತಿಂಗಳು ನೀವು ಕೋಟ್ಯಾನು ಕೋಟಿ ರೂಪಾಯಿಗಳ ವೆಚ್ಚ ಮಾಡಿದ್ರೆ ಅತಿಥಿ ಉಪನ್ಯಾಸಕರಿಗೆ ಒಂದು ಭದ್ರತೆ ಕೊಡಬೇಕಾದ್ರೆ ಎಷ್ಟು ಕೋಟಿ ಆಗ್ತದ್ರಿ? ನಿಮ್ಮ ಭಾಗ್ಯಗಳಿಗೋಸ್ಕರ ಏನು ಕೊಟ್ಟಿದ್ರಲ್ಲ, ಆದ್ರೆ ಸಾವಿರಾರು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ರಿ. ನಮಗೆ ಹೆಚ್ಚು ಕೋಟಿ ಹತ್ತಲ್ಲ ಸಾಹೇಬ್ರೆ. ಈ ರಾಜ್ಯದಲ್ಲಿ ಶಿಕ್ಷಣ ಅಭಿವೃದ್ಧಿ ಆಗಬೇಕು. ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನು ಸವಲತ್ತುಗಳನ್ನು ಕೊಟ್ಟಿದ್ದಾರೆ, ಅದೇ ಸವಲತ್ತುಗಳನ್ನು ನಮ್ಮ ರಾಜ್ಯದಲ್ಲೂ ಕೊಡಿ. ನಮ್ಮ ರಾಜ್ಯದಲ್ಲೂ ಕೂಡ ಪದವಿ ಕಾಲೇಜುಗಳ ಅಭಿವೃದ್ಧಿ ಆಗಬೇಕು. ಸುಮಾರು ನಾಲ್ಕುನೂರ ಮೂವತ್ತು ಡಿಗ್ರಿ ಕಾಲೇಜುಗಳಿವೆ. ನಾಲ್ಕುನೂರ ಮೂವತ್ತು ಡಿಗ್ರಿ ಕಾಲೇಜುಗಳಲ್ಲಿ ಎಂಬತ್ತು ಪರ್ಸೆಂಟ್ ಜನ ನಾವು ಇವತ್ತು ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲರೂ ಹೊರಗಡೆ ಇದ್ದೀವಿ. ಆ ಕಾಲೇಜುಗಳ ಸ್ಥಿತಿ ಏನಾಗಿದೆ ನೀವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಅತಿಥಿ ಉಪನ್ಯಾಸಕರು ಇಲ್ಲದೇನೆ ಯಾವುದೇ ಡಿಗ್ರಿ ಕಾಲೇಜುಗಳು ನಡೆಯುವುದಿಲ್ಲ. ಈ ರಾಜ್ಯದಲ್ಲಿ ಶಿಕ್ಷಣ ಅಭಿವೃದ್ಧಿ ಆಗೋದಿಲ್ಲ. ನೀವು ಶಿಕ್ಷಕರ ಬಗ್ಗೆ, ಶಿಕ್ಷಣದ ಬಗ್ಗೆ ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ವಿಚಾರಗಳು ಗಂಟೆ ಗಂಟಲೆ ಭಾಷಣ ಮಾಡ್ತೀರಿ, ಅಭಿವೃದ್ಧಿ ಕಥೆಗಳನ್ನು ಹೇಳ್ತೀರಿ. ಇವತ್ತು ಶಿಕ್ಷಕರು ಈ ರಾಜ್ಯದಲ್ಲಿ ಬೀದಿಗೆ ಬಂದಿದ್ದಾರೆ. ಸುಮಾರು ನಲವತ್ತೆರಡು ದಿವಸಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ನಾನಾ ರೀತಿಯ ಹೋರಾಟ ಮಾಡ್ತಾ ಇದ್ದಾರೆ. ಒಂದಲ್ಲ, ಎರಡಲ್ಲ, ನಡಿಗೆ ನೂರಾರು ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡಿದ್ರು. ಇದನ್ನೆಲ್ಲ ರಾಜ್ಯ ಸರ್ಕಾರ ತನ್ನ ಇಚ್ಛಾಶಕ್ತಿಯಿಂದ ಅರ್ಥ ಮಾಡ್ಕೊಳ್ಬೇಕು. ಈ ರಾಜ್ಯದಲ್ಲಿ ಅತಿಥಿ ಉಪನ್ಯಾಸಕರಿಗೆ ಒಳ್ಳೆಯದನ್ನ ಮಾಡಲೇಬೇಕು. ಯಾಕಂದ್ರೆ ನುಡಿದಂತೆ ನಡಿಬೇಕು. ಈ ಹಿಂದೆ ನೀವು ಏನ್ ನುಡಿದ್ರಿ ಅದನ್ನೇ ನಮಗೆ ಈಡೇರಿಸ್ಕೊಡಿ. ನಾವು ಹೆಚ್ಚೇನು ಕೇಳ್ತಾ ಇಲ್ಲ, ನಾವು ಹೆಚ್ಚೇನು ಮಾತಾಡ್ತಾ ಇಲ್ಲ. ಆದ್ದರಿಂದಾಗಿ ಒಂದು ವೇಳೆ ನಮ್ಮ ಬೇಡಿಕೆಗಳು ಈಡೇರದೆ ಹೋದ್ರೆ ಅತಿಥಿ ಉಪನ್ಯಾಸಕರಿಗೋಸ್ಕರ ಇವತ್ತು ಹಲವಾರು ಸಂಘಟನೆಗಳು ಬೆಂಬಲ ಕೊಡೋದಕ್ಕೆ ಮುಂದಾಗಿವೆ. ಈ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ. ಈ ರಾಜ್ಯದಲ್ಲಿ ಈ ಹಿಂದೆ ರೈತ ಸಂಘಟನೆಗಳೇನು ಬಂಡಾಯವಾಗಿವೆ, ಅದೇ ರೀತಿ ನಮ್ಮ ಹೋರಾಟ ಕ್ರಾಂತಿಕಾರಿ ಹೋರಾಟ ಆಗುತ್ತೆ. ಇದನ್ನು ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಅರ್ಥ ಮಾಡಬೇಕು. ನಾವ್ಯಾರು ಮನೆಯಲ್ಲಿ ಕುಂತಿಲ್ಲ.